ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
Mahithi khajane YouTube ವಾಹಿನಿಗೆ ನನ್ನೆಲ್ಲ ಸನ್ಮಿತ್ರರಿಗೂ ಆತ್ಮೀಯವಾದ ಸ್ವಾಗತ. ಇಂದು ನಾವು ಮತ್ತೊಂದು ಉಪಯುಕ್ತ ಮಾಹಿತಿಯೊಂದಿಗೆ ಬಂದಿದ್ದೇವೆ. ಈ ವಿಡಿಯೋ ನಿಮಗೇನಾದರೂ ಇಷ್ಟವಾದಲ್ಲಿ ಲೈಕ್, ಶೇರ್, ಕಾಮೆಂಟ್ ಮಾಡಿ ಹಾಗೂ ಇನ್ನೂ ಹೆಚ್ಚು ಉಪಯುಕ್ತ ಮಾಹಿತಿಯನ್ನು ನಮ್ಮ ಯೂಟ್ಯೂಬ್ ವಾಹಿನಿಯಿಂದ ಏನಾದರೂ ನಿರೀಕ್ಷಿಸುತ್ತಿದ್ದೀರಾ? ನಿರೀಕ್ಷಿಸಿದಲ್ಲಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ.
ನಮಸ್ಕಾರ ಸ್ನೇಹಿತರೆ, ಮಾಹಿತಿ ಖಜಾನೆಯ ಗಾನ ಯಾನ ವಿವಿಧ ಚಲನಚಿತ್ರ ಗೀತೆಗಳ ವಿಶ್ಲೇಷಣಾತ್ಮಕ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ನಿಮ್ಮ ಜೊತೆ ಆಗಿರೋದು ನಿಮ್ಮ ಶರತ್. ಸ್ನೇಹಿತರೆ, ನಾವು ಕೆಲವೊಂದು ಅಪರೂಪದ ಚಲನಚಿತ್ರ ಗೀತೆಗಳನ್ನು ವಿಶ್ಲೇಷಣೆ ಮಾಡ್ತಾ ಇದ್ದೇವೆ. ಇವತ್ತಿನ ಚಲನಚಿತ್ರ ಯಾವುದು ಅಂತ ನೀವೆಲ್ಲ ಯೋಚನೆ ಮಾಡ್ತಾ ಇರಬಹುದು. ಪಣಿಯಮ್ಮ ಅಂತಕ್ಕಂತಹ ಚಲನಚಿತ್ರ ಎನ್ ಕೆ ಇಂದಿರಾ ಅವರ ಕಾದಂಬರಿಯನ್ನು ಆಧರಿಸಿ ನಿರ್ಮಾಣವಾದಂತಹ ಒಂದು ಚಿತ್ರದ ಪಿ ಜಯಚಂದ್ರನ್ ಅವರು ಹಾಡಿರ್ತಕ್ಕಂತಹ ಚಂದ್ರಶೇಖರ್ ಕಂಬಾರ್ ಅವರ ಒಂದು ರಚನೆಯನ್ನು ಇವತ್ತು ವಿಶ್ಲೇಷಣೆಯನ್ನು ಮಾಡೋಣ. ಹೆಚ್ಚು ತಡ ಮಾಡದೆ ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಬನ್ನಿ, ಹಾಗಾದರೆ ಈ ಗೀತೆಯ ವಿಶ್ಲೇಷಣೆ ಈಗ ನಿಮಗಾಗಿ. ಸ್ನೇಹಿತರೆ, ನಮ್ಮೆಲ್ಲರಿಗೂ ಕೂಡ ಪ್ರಕೃತಿ ಅನ್ನೋದು ಬಹಳ ಮಹತ್ವವಾದದ್ದು. ಪ್ರಕೃತಿಯಲ್ಲಿ ಹಲವಾರು ಬಗೆಗಳಿರ್ತವೆ. ಅಷ್ಟೇ ಅಲ್ಲದೆ ಪ್ರಕೃತಿಯನ್ನು ನಾವು ಒಬ್ಬ ತಾಯಿಯಾಗಿ ನೋಡ್ತೇವೆ. ಪ್ರಕೃತಿಯಲ್ಲಿ ಹಲವಾರು ಸವಾಲುಗಳಿರ್ತವೆ, ಹಲವಾರು ಅಪರೂಪದ ಘಟನೆಗಳು ಸಂಭವಿಸ್ತಿರ್ತವೆ. ಆ ಘಟನೆಗಳನ್ನು ತೆರೆದಿರ್ತಕ್ಕಂತಹ ಒಂದು ಪ್ರಯತ್ನ ನಮ್ಮ ಚಂದ್ರಶೇಖರ್ ಕಂಬಾರ್ ಅವರದು. ಏನೆನ್ನಲೇ ತಾಯಿ ಅಂತಕ್ಕಂತಹ ಪ್ರಾರಂಭ ನೀವು ಈಗಾಗಲೇ ಕೇಳಿದ್ದೀರಿ.
ಆ ತಾಯಿಗೆ ಏನಂತ ನಾನು ಹೇಳಿ ಅಂತಕ್ಕಂತಹ ಒಂದು ಪ್ರಶ್ನೆಯನ್ನ ನಮ್ಮ ಲೇಖಕರು ಕೇಳ್ತಾರೆ. ಎಲ್ಲವನ್ನು ಕೂಡ ಲೇಖಕರು ಬೆರಗುಗಣ್ಣಿನಿಂದ ನೋಡ್ತಾ ಇದ್ದಾರೆ ಈ ಒಂದು ಹಾಡಿನಲ್ಲಿ. ಬನ್ನಿ, ಹಾಗಿದ್ರೆ ಈ ಬೆರಗು ಏನು ಅನ್ನೋದನ್ನ ನಾವು ಇವತ್ತು ತಿಳಿಯುವ ಪ್ರಯತ್ನವನ್ನು ಮಾಡೋಣ.
ಏನೆನ್ನಲೇ ತಾಯಿ ಏನೆನ್ನಲೇ, ಏನೆನ್ನಲೇ ತಾಯಿ ಏನೆನ್ನಲೇ, ಬದುಕಿನ ಈ ಪರಿಗೆ ಏನೆನ್ನಲೇ, ಏನೆನ್ನಲೇ ತಾಯಿ ಏನೆನ್ನಲೇ, ಬದುಕಿನ ಈ ಪರಿಗೆ ಏನೆನ್ನಲೇ.
ಏನೆನ್ನಲೆ ತಾಯಿ ಏನೆನ್ನಲೆ, ಬದುಕಿನ ಈ ಪರಿಗೆ ಏನೆನ್ನಲೆ ಅಂತ ಹೇಳ್ತಾರೆ. ಈ ಜೀವನದ ಜಂಜಾಟಕ್ಕೆ ನಾನು ಏನಂತ ಹೇಳಿ ತಾಯಿ? ಹಲವಾರು ಸವಾಲುಗಳು ನಮ್ಮ ಎದುರಾಗ್ತವೆ, ಅನೇಕ ತೊಂದರೆಗಳು ತಾಪತ್ರಯಗಳು ನಮ್ಮನ್ನು ಯಾವಾಗಲೂ ಕಾಡ್ತಾ ಇರ್ತವೆ. ಆ ಒಂದು ಪರಿಗೆ ನಾನು ಏನಂತ ಹೇಳಲಿ, ಆ ಬದುಕಿಗೆ ಏನಂತ ನಾನು ಹೇಳಲಿ, ಹೇಗೆ ಹೇಳಲಿ ಅನ್ನುವಂತಹ ಪ್ರಶ್ನೆ ನಮ್ಮ ಲೇಖಕರದು. ಏನಂತ ನಾನು ಹೇಳಲಿ, ಹೇಗೆ ಹೇಳಲಿ, ಆ ಕುತೂಹಲಕಾರಿ ಅಂಶಗಳನ್ನು ಹೇಗೆ ನಾನು ಬಿಚ್ಚಿಡ್ಲಿ? ಕೆಲವೊಂದು ಬಾರಿ ಸಂತೋಷ, ಇನ್ನು ಕೆಲವು ಬಾರಿ ನೋವು. ಏನಂತ ಹೇಳಲಿ, ಆ ಸನ್ನಿವೇಶವನ್ನು ಹೇಗೆ ನಾನು ನಿನ್ನ ಮುಂದೆ ವರ್ಣಿಸಲಿ ಅಂತಕ್ಕಂತಹ ಒಂದು ಕೋರಿಕೆ ನಮ್ಮ ಲೇಖಕರದು. ಗುಡ್ಡದಂಚಿಗೆ ಬೆಳ್ಳಿ ಚೆಲ್ಲುವ ಚಂದಿರಾಗೆ, ಬಾನಲ್ಲಿ ಕಣ್ಣ ಹೊಡೆಯೋ ಚಿಕ್ಕೆಗೆ, ಬಾನಲ್ಲಿ ಕಣ್ಣ ಹೊಡೆಯೋ ಚಿಕ್ಕೆಗೆ. ನೋಡಿ ಸ್ನೇಹಿತರೆ, ಈ ಭೂಮಿ ಮತ್ತು ಆಕಾಶಗಳು ತಮ್ಮದೇ ಆದಂತಹ ವೈಶಿಷ್ಟ್ಯವನ್ನು ಪಡ್ಕೊಂಡಿದೆ. ಬಾನಿನಲ್ಲಿ ಚಂದಿರನ ಒಂದು ಬೆಳ್ಳಿಯ ಒಂದು ಪಾತ್ರೆಯಂತೆ ಕಾಣತಕ್ಕಂತಹ ಒಂದು ಸನ್ನಿವೇಶ. ಹಲವಾರು ಪ್ರೇಮಿಗಳಿಗೆ ಇದೊಂದು ಹಬ್ಬ. ಬೆಳದಿಂಗಳು ಅಂದ ತಕ್ಷಣ ಎಲ್ಲರ ಮುಖದಲ್ಲಿಯೂ ಕೂಡ ಸರ್ವೇ ಸಾಮಾನ್ಯವಾಗಿ ನಗು ಅರಳುತ್ತದೆ. ಆ ಸನ್ನಿವೇಶಗಳು ಬಂದಾಗ ಅನೇಕರಿಗೆ ಖುಷಿಯಾಗುತ್ತೆ.
ಇನ್ನು ಹಗಲು ರಾತ್ರಿಗಳ ಆಟ ನಿರಂತರವಾಗಿ ನಡೀತಾ ಇರುತ್ತೆ. ಒಂದು ದಿನ ಅಂದಾಗ ಹಗಲು ಇರುತ್ತೆ, ರಾತ್ರಿನೂ ಇರುತ್ತೆ, ರಾತ್ರಿನೂ ಬರುತ್ತೆ, ಹಗಲು ಬರುತ್ತೆ. ನೀವು ಈಗಾಗಲೇ ಹಾಡುಗಳನ್ನ ಕೇಳಿರ್ತೀರಿ. ನಮ್ಮ ಸಾಧು ಕೋಕಿಲ ಅವರು ಹಾಡಿರ್ತಕ್ಕಂಥ ಹಾಡು ಈಗಾಗಲೇ ಅದು ತುಂಬ ಟ್ರೆಂಡಿಂಗ್ ಆಗ್ತಾ ಇದೆ. ಆ ಸಾಂಗ್ ನೀನ ತತ್ತಿ ನೀನು ನತ್ತಿ ಬೆಳಕಂಗಿದ್ದೆ ಮಂಜು ಅಂತ. ಹಲೋ ಸ್ನೇಹಿತರೆ, ಆ ಹಾಡು ಕೂಡ ಈ ಸನ್ನಿವೇಶದಲ್ಲಿ ನೆನಪಾಗುತ್ತೆ. ಇನ್ನು ಸೂರ್ಯ ಹಗಲು ಹೊತ್ತಿನಲ್ಲಿ ಬರ್ತಕ್ಕಂಥದ್ದು, ಸೂರ್ಯ ಕಣ್ಣು ಹೊಡಿತಕ್ಕಂಥದ್ದು ಅಂತ ಇಲ್ಲಿ ಲೇಖಕರು ವರ್ಣಿಸಿದ್ದಾರೆ. ಆ ಕಣ್ಣು ಹೊಡೆಯುವಂತಹ ಸನ್ನಿವೇಶ ಇಡೀ ಭೂಮಂಡಲವೇ ಹಗಲು ಹೊತ್ತಿನಲ್ಲಿ ತುಂಬ ಪ್ರಕಾಶಮಾನವಾದಂತಹ ಬೆಳಕನ್ನು ಸೂಸ್ತಕ್ಕಂತಹ ಸನ್ನಿವೇಶ ನಮ್ಮ ಸೂರ್ಯ ದೇವರದು. ಸೂರ್ಯನನ್ನು ದೇವರಾಗಿಯೂ ಕೂಡ ನೋಡ್ತಾರೆ. ಅಷ್ಟೇ ಅಲ್ಲದೆ ಬೆಳಕಿನ ಪ್ರತೀಕವಾಗಿ ಸೂರ್ಯವನ್ನ ಸೂರ್ಯನನ್ನು ನಾವು ಪ್ರಮುಖವಾಗಿ ಗಮನಿಸ್ತೇವೆ. ಹೊಳೆಯ ನೀರಿನ ಹೊಳೆವ ತೆರೆಗಳ ನಗಿಸುವ ಕಿರಣವ ಹೆಣೆಯುವ ಸೂರ್ಯನಿಗೆ. ನೀವೆಲ್ಲರೂ ಕೂಡ ಸರ್ವೇ ಸಾಮಾನ್ಯವಾಗಿ ಗಮನಿಸಿರ್ತೀರಿ, ಹಗಲು ಹೊತ್ತಿನಲ್ಲಿ ಸೂರ್ಯ ನೀವು ಹೊಳೆಯ ಬಳಿ ಹೋದಾಗ ನೀವು ನೋಡಿರ್ಬೋದು, ಸೂರ್ಯನ ಬೆಳಕಿನಿಂದಾಗಿ ಆ ನೀರು ತಿಳಿಯಾಗಿದ್ರೆ ಎಷ್ಟು ಚೆನ್ನಾಗಿ ಅದು ಒಂದು ಒಂದು ನಗುವ ರೀತಿಯಲ್ಲಿ ಕಾಣಿಸ್ತಾ ಇರುತ್ತೆ. ನೀರು ಮುಂದಕ್ಕೆ ಹರಿತಾ ಇದ್ರೆ ಒಂದು ರೀತಿಯ ವಿಚಿತ್ರವಾದಂತಹ ನಗು ಸನ್ನಿವೇಶ. ಅದನ್ನು ನೋಡ್ತಾ ನಿಂತರೆ ಖಂಡಿತವಾಗ್ಲೂ ಮುಖದಲ್ಲಿ ನಗು ಮೂಡುತ್ತೆ. ಯಾಕಂದರೆ ಆ ಹೊಳೆ ಹರಿತಾ ಇದೆ, ಮೇಲ್ಗಡೆಯಿಂದ ಸೂರ್ಯನ ಕಿರಣಗಳು ಸರಾಗವಾಗಿ ಆ ಹೊಳೆಯ ಮೇಲೆ ಬೀಳ್ತಾ ಇದೆ. ಅಂಥ ಸನ್ನಿವೇಶಗಳು ಬಂದಾಗ ಒಂದು ರೀತಿಯ ಬಾಲ್ಯದ ನೆನಪುಗಳು ನಮ್ಮೆಲ್ಲರಿಗೂ ಕೂಡ ಆಗುತ್ತೆ. ಆಗಿನ ಕಾಲದಲ್ಲಿ ನಾವೆಲ್ಲರೂ ಕೂಡ ಒಂದು ಹೊಳೆಯ ಬಳಿ ಹೋಗ್ತಾ ಇದ್ವಿ. ಆಗಿನ ಕಾಲದಲ್ಲಿ ಹೊಳೆಯ ಬಳಿ ಹೋಗ್ತಾ ಇದ್ವಿ, ಆಟ ಆಡ್ತಾ ಇದ್ವಿ, ಎಲ್ಲವನ್ನು ಕೂಡ ಮಾಡ್ತಾ ಇದ್ವಿ. ಅಂಥ ಸನ್ನಿವೇಶಗಳು ಇವತ್ತಿಗೂ ಕೂಡ ನಮ್ಮ ಜೀವನದಲ್ಲಿ ರೋಮಾಂಚನ ಅನಿಸುತ್ತೆ. ಕಲ್ಲು ಎತ್ತಿ ಎಸೆಯುವಂಥದ್ದು ಆ ಹೊಳೆಗೆ, ಅಲ್ಲಿ ಬರ್ತಕ್ಕಂತಹ ನೀರು ಹಾರ್ತಕ್ಕಂಥದ್ದು, ಆ ನೀರು ಹೊಳೆಯತಕ್ಕಂಥದ್ದು, ಹೊಳೆಯೋದು ಅಂದರೆ ಒಂದು ರೀತಿ ಪಳಫಳ ಅಂತ ಹೊಳೆಯತಕ್ಕಂತಹ ಸನ್ನಿವೇಶಗಳು ಅಲ್ಲಿ ನಾವು ಪ್ರಮುಖವಾಗಿ ಗುರುತಿಸ್ತೇವೆ. ಪ್ರಕೃತಿಯ ನಡುವಿನ ಸೋಜಿಗವೇ ಹೀಗೆ ಸ್ನೇಹಿತರೆ. ಚಿಮ್ಮುವ ಹೂವಿನ ಗಮ್ಮನೆ ವಾಸನೆ ಸುಮ್ಮನ ಸಡಗರಕ್ಕೇನೆನ್ನೆಲೆ ಅಲ್ವಾ ಸ್ನೇಹಿತರೆ? ಈ ಹೂವು ತನ್ನದೇ ಆದ ಮಹತ್ವವನ್ನು ಪಡ್ಕೊಂಡಿದೆ. ಭಾರತೀಯ ಸಂಸ್ಕೃತಿಯಲ್ಲಿ ಹೂವಿಗೆ ಬಹಳ ಪ್ರಾಧಾನ್ಯತೆಯನ್ನು ಕೊಡ್ತಾರೆ. ಅದರಲ್ಲೂ ವಿಶೇಷವಾಗಿ ಹಿಂದೂ ಸಂಪ್ರದಾಯದ ಪ್ರಕಾರ ಹಲವಾರು ದೇವಾಲಯಗಳಲ್ಲಿ ಎಲ್ಲೆಲ್ಲೂ ಕೂಡ ಹೂವಿನ ಒಂದು ಸುವಾಸನೆ ಎಲ್ಲ ಕಡೆಯೂ ಕೂಡ ಇರುತ್ತೆ. ಈ ರೀತಿಯ ಸಡಗರ ಪ್ರಕೃತಿಯ ನಡುವಿನ ಸವಿಯಾದ ನಾದಕ್ಕೆ ನಾವೇನಂತ ಹೇಳಲಿ ಅನ್ನೋದು ಕವಿಯ ಪ್ರಶ್ನೆ. ಕವಿ ಈ ಹಾಡಿನಲ್ಲಿ ಪೂರ್ಣವಾಗಿ ಕೇವಲ ಪ್ರಶ್ನೆಯನ್ನು ಮಾತ್ರ ಕೇಳ್ತಾರೆ. ಈ ಉತ್ತರವನ್ನು ಕಂಡುಕೋಬೇಕಾಗಿರೋದು ನಾವುಗಳು. ಯಾಕಂದರೆ ಈಗಿನ ಕಾಲದಲ್ಲಿ ಏನಾಗ್ತಾ ಇದೆ ಅನ್ನೋದು ತಮ್ಮೆಲ್ರಿಗೂ ಗೊತ್ತಿದೆ. ಬೇಸಿಗೆಗಾಲ ಬಂತು ಅಂದರೆ ಅತಿಯಾದ ಬಿಸಿಲು, ಹಾಗೆ ಮಳೆಗಾಲ ಬಂತು ಅಂದರೆ ಅತಿಯಾದ ಬರಗಾಲ, ಅತಿಯಾದ ಮಳೆ, ಅತಿವೃಷ್ಟಿ, ಭೂಕಂಪಗಳು, ಪ್ರವಾಹಗಳು ಇವೆಲ್ಲ ಕೂಡ ಸಂಭವಿಸ್ತಾ ಇದೆ. ಇವತ್ತು ಆ ರೀತಿಯ ಹೂಗಳ ಒಂದು ಪರಿಮಳವಾಗಲಿ, ಹಕ್ಕಿಗಳ ನಾದವಾಗಲಿ ಏನು ಕೂಡ ಕೇಳಿಸ್ತಾ ಇಲ್ಲ. ಇದಕ್ಕೆ ಕಾರಣಕರ್ತರು ಯಾರು ಅಂತ ನೋಡಿದಾಗ ನಾವೇ ಆಗಿರ್ತೀವಿ. ನಾವು ಮರಗಳನ್ನ ಕಡಿತಾ ಇದ್ದೇವೆ, ಅದು ನಮಗೆ ಪರಿಣಾಮ ಬೀರ್ತಾ ಇದೆ. ಇದರ ಬಗ್ಗೆ ಸಾಕಷ್ಟು ನಾನು ಮಾತನಾಡಿದ್ದೀನಿ. ಹಾಗಾಗಿ ಈ ಮರ ಕಡಿಯೋದರ ಬಗ್ಗೆ ಹೆಚ್ಚು ಇಲ್ಲಿ ಮಾತನಾಡುವಂಥ ಅವಶ್ಯಕತೆ ಇಲ್ಲ ಅನಿಸುತ್ತೆ. ನೀವು ಕಳೆದ ಸಂಚಿಕೆಗಳಲ್ಲೆಲ್ಲ ಈ ಪ್ರಕೃತಿಯ ಬಗ್ಗೆ ಬಂದಾಗ ಸಾಕಷ್ಟು ನಾನು ಇದರ ಬಗ್ಗೆ ನಿಮಗೆ ಅರಿವು ಮೂಡಿಸುವಂಥ ಪ್ರಯತ್ನವನ್ನು ಮಾಡಿದ್ದೀನಿ. ಅದನ್ನು ಕೇಳಿಲ್ಲ ಅಂದರೆ ದಯವಿಟ್ಟು ಕೇಳಿ.
ಸುಡುಗಾಡದೊಳಗಡೆ ಹೂ ಬಿಡುವ ಮುಳ್ಳಿಗೆ ಏನೆಂಬ ಹೆಸರಿಂದ ನಾ ಕರೆಯಲೆ. ಅಲ್ವಾ ಸ್ನೇಹಿತರೆ, ಈಗಿನ ಕಾಲದಲ್ಲಿ ಹಾಗೆ ಆಗ್ಬಿಟ್ಟಿದೆ ಬಿಡಿ. ಈಗ ಸುಡುಗಾಡಿನಲ್ಲಿಯೂ ಕೂಡ ಶವ ಸಂಸ್ಕಾರ ಮಾಡ್ತಕ್ಕಂಥ ಸನ್ನಿವೇಶಗಳು ಬಂದಾಗ ಅಲ್ಲೂ ಕೂಡ ಒಂದು ರೀತಿಯ ಆಲಸ್ಯಗಳು, ವಿಧಿವಿಧಾನಗಳನ್ನು ಸರಿಯಾಗಿ ಮಾಡದೇ ಇರತಕ್ಕಂಥದ್ದು, ಆ ಉದ್ದೇಶವನ್ನು ಇಟ್ಕೊಂಡು ಇಲ್ಲಿ ಲೇಖಕರು ಹೇಳ್ತಾರೆ. ಅಂದರೆ ಅಲ್ಲೂ ಕೂಡ ಸುಡುಗಾಡಿನಲ್ಲೂ ಕೂಡ ಹೂ ಬಿಡ್ತಕ್ಕಂಥ ಪರಿಸ್ಥಿತಿ ಬಂದಿದೆ, ಅದು ಮುಳ್ಳಿನ ಗಿಡದಲ್ಲಿ. ಕೆಲವರು ಶವ ಸಂಸ್ಕಾರ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಈ ಹೂವನ್ನು ಕೂಡ ಬಳಸೋದಿಲ್ಲ. ಅಂಥ ಸನ್ನಿವೇಶಗಳು ಬಂದಾಗ ಆ ಹೂವೇ ಇಲ್ಲದ ಒಂದು ಶವಕ್ಕೂ ಕೂಡ ಹೂವಿಲ್ಲದಂಥ ಸನ್ನಿವೇಶ ಬಂತಲ್ಲ ಅಂತಕ್ಕಂತಹ ಪ್ರಶ್ನೆ ನಮ್ಮ ಲೇಖಕರದು. ಯಾಕಂದರೆ ಯಾವುದೇ ಒಂದು ಜೀವಿ ಜೀವಿಸಿದ್ದಾನೆ ಅಂದಾಗ ಅದರಲ್ಲಿ ಅನೇಕ ಸವಾಲುಗಳು ಬರ್ಬೋದು, ಅನೇಕ ನೋವುಗಳು ಬರ್ಬೋದು. ಇವೆಲ್ಲವನ್ನು ಮೆಟ್ಟಿ ನಿಂತಾಗ ಮಾತ್ರ ಹೂವು ಮುಳ್ಳು ಯಾವಾಗಲೂ ಕೂಡ, ಈಗ ಗುಲಾಬಿ ಹೂವಿನಲ್ಲಿ ಮುಳ್ಳಿರುತ್ತೆ, ನೀವೆಲ್ಲ ನೋಡಿದ್ದೀರಿ. ಆ ಹೂವನ್ನು ನಾವು ಕೂಡ ನೋಡಿದ್ದೀವಿ. ಆ ಹೂವಿನಲ್ಲಿ ಇರ್ತಕ್ಕಂತಹ ಸುವಾಸನೆ ಪ್ರತಿಯೊಬ್ಬರನ್ನು ಕೂಡ ಮಂತ್ರಮುಗ್ಧರನ್ನು ಆಗಿಸುತ್ತೆ. ಅಂಥ ಸನ್ನಿವೇಶಗಳು ಬಂದಾಗ ಹಲವಾರು ವಿಶೇಷಗಳು ನಮಗೆ ನೆನಪಾಗ್ತವೆ. ಆ ಉದ್ದೇಶ ಲೇಖಕರದಾಗಿತ್ತು. ಅಂದರೆ ಹೂವು ಬಿಡ್ತಕ್ಕಂತಹ ಜಾಗ ಅಲ್ಲ, ಆದರೂ ಕೂಡ ಹೂವು ಬಿಡ್ತಾ ಇದೆ ಅಂದರೆ ನಿಜಕ್ಕೂ ಇದು ವಿಪರ್ಯಾಸ ಅಲ್ವಾ ಅಂತ ಅನಿಸುತ್ತೆ. ಕಷ್ಟ ಸಾವಿರವಿರಲಿ, ದುಃಖ ಸಾವಿರವಿರಲಿ, ಈ ಬದುಕು ನನಗಿರಲಿ ಓ ಶಿವನೇ. ನೋಡಿ ಸ್ನೇಹಿತರೆ, ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ಕಷ್ಟ, ನೋವು ಎಲ್ಲವೂ ಕೂಡ ಬರುತ್ತೆ. ಅವೆಲ್ಲವನ್ನೂ ಕೂಡ ಮೆಟ್ಟಿ ನಿಂತಾಗ ಮಾತ್ರ ನಮ್ಮ ಜೀವನ ಮುಂದೆ ಸಾಗೋದಕ್ಕೆ ಸಾಧ್ಯ. ಅನೇಕರಿಗೆ ಕಷ್ಟ ಬಂದಾಗ ಕುಗ್ಗಿ ಹೋಗ್ಬಿಡ್ತಾರೆ.
ನನಗೆ ನೆರವು ಯಾರಿಂದನೂ ಕೂಡ ಸಿಗೋದಿಲ್ಲ ಅಂತಕ್ಕಂತಹ ಭಾವನೆಗೆ ಕೆಲವರು ಬಂದ್ಬಿಡ್ತಾರೆ. ನಿಜಕ್ಕೂ ನಾನು ಹೇಳ್ತೀನಿ ಸ್ನೇಹಿತರೆ, ನಮಗೂ ಕೂಡ ಎಷ್ಟೋ ಕಷ್ಟಗಳು ಬಂದಿದೆ, ಇನ್ನು ಮುಂದೆನೂ ಕೂಡ ಬರುತ್ತೆ. ಆ ಕಷ್ಟಗಳನ್ನೆಲ್ಲ ಎದುರಿಸಿ ನಿಲ್ತಾರಲ್ಲ, ಅವರೇ ನಿಜವಾದ ಮನುಷ್ಯರಾಗ್ತಾರೆ. ಜೀವನದಲ್ಲಿ ಕಷ್ಟನೇ ಇಲ್ಲದೆ ಸುಖಪಟ್ಟು ಮುಂದೊಂದು ದಿನ ಕಷ್ಟಪಡುವಂಥ ಸನ್ನಿವೇಶ ಯಾವತ್ತಿಗೂ ಕೂಡ ಬೇಡ. ನೋಡಿ ಸ್ನೇಹಿತರೆ, ಇವಾಗ ಕಷ್ಟಪಟ್ಟರೆ ಮುಂದೆ ಸುಖ ಇದೆ. ಈಗಲೇ ನಾವು ಕಷ್ಟಪಡಬಾರ್ದು ಅಂತ ಅಂದರೆ ಮುಂದೆ ನೀವು ಕಷ್ಟಪಡಬೇಕಾಗುತ್ತೆ. ಹಾಗಾಗಿ ಆ ಶಿವನಲ್ಲಿ ನನ್ನ ಕೋರಿಕೆ ಇಷ್ಟೇ, ಕಷ್ಟ ಎಲ್ಲ ನನಗಿರಲಿ ಅಂತ ಲೇಖಕರು ಹೇಳ್ತಾ ಇದ್ದಾರೆ. ನಿಜಕ್ಕೂ ಕಷ್ಟ ಎಲ್ರಿಗೂ ಇದೆ, ನೋವಿದೆ, ಬಡತನ ಇದೆ. ಇದಿಷ್ಟೇ ಅಲ್ಲದೆ ಎಷ್ಟೋ ಜನರಿಗೆ ಊಟ ಸಿಗದೇ ಇರುವಂಥ ಸನ್ನಿವೇಶವೂ ಕೂಡ ಇದೆ. ಆದರೆ ದೇವರು ಅನ್ನುವಂತಹ ಒಂದು ಕಾಣದ ಶಕ್ತಿ ಎಲ್ಲರನ್ನೂ ಕೂಡ ಒಂದಿಷ್ಟು ರಕ್ಷಣೆ ಮಾಡ್ತಾ ಇದೆ ಅಂತಕ್ಕಂತಹ ನಂಬಿಕೆ ಪ್ರತಿಯೊಬ್ಬರಲ್ಲೂ ಕೂಡ ಇರ್ಬೋದು. ಅದು ಯಾವುದೇ ಧರ್ಮ ಇರ್ಬೋದು, ಯಾವುದೇ ಜಾತಿ ಇರ್ಬೋದು, ಎಲ್ಲರೂ ಕೂಡ ಅವರವರದೇ ಆದಂತಹ ಸಂಪ್ರದಾಯದಲ್ಲಿ ದೇವರ ಮೇಲೆ ನಂಬಿಕೆಯನ್ನಿಟ್ಟಿರ್ತಾರೆ. ಅಂತಹ ನಂಬಿಕೆ ನಮ್ಮ ನಿಮ್ಮದಾಗಬೇಕು. ಸಾವಿರ ಮುಳ್ಳಿರಲಿ ಅದರಲ್ಲಿ ಒಂದಾರೆ, ಹರಳಿದ ಹೂವಿರಲಿ ಓ ದೇವರೇ. ಈಗ ನನ್ನ ಮುಂದೆ ಸಾವಿರ ಮುಳ್ಳಿರಲಿ, ಆ ಮುಳ್ಳ ಮಧ್ಯದಲ್ಲಿ ಒಂದಾದರೂ ಹರಳಿದ ಹೂವಿರಲಿ ಅಂತಕ್ಕಂಥದ್ದು ನಮ್ಮ ಲೇಖಕರ ಒಂದು ಆಸೆ. ನಮ್ಮ ಜೀವನದಲ್ಲೂ ಅಷ್ಟೇ ಸ್ನೇಹಿತರೆ, ಯಾರೂ ಕೂಡ ಬೇಕು ಅಂತ ಹೇಳಿ ಯಾರು ಕೂಡ ಜೀವನವನ್ನು ಪಡ್ಕೊಂಡಿಲ್ಲ. ನಾವು ನಾವು ನಮ್ಮ ಜೀವನವನ್ನು ರೂಪಿಸ್ಕೋಬೇಕು ಅಂದರೆ ಹಲವಾರು ಸವಾಲುಗಳು ನಮ್ಮ ಮುಂದೆ ಬರ್ತವೆ. ಆ ಸವಾಲುಗಳನ್ನೆಲ್ಲ ಮೆಟ್ಟಿ ನಿಲ್ಲಬೇಕು ಅಂದರೆ ಸಾವಿರಾರು ಮುಳ್ಳುಗಳು ನಮ್ಮ ಕಾಲುಗಳಿಗೆ ಚುಚ್ಚುತ್ತವೆ. ಅದರ ಮಧ್ಯೆ ಒಂದು ಹೂವು ಇದ್ದೇ ಇರುತ್ತೆ. ಆ ಮುಳ್ಳಿನ ಮಧ್ಯದಲ್ಲಿ ನಾವು ಹೋದರೆ ಖಂಡಿತವಾಗ್ಲೂ ಹೇಳ್ತೀನಿ, ಇವತ್ತಿಗೂ ಕೂಡ ಅದು ಸತ್ಯವಾಗಿದೆ.
ನಮಗೆ ನೆರವಿಗೆ ಯಾರೂ ಇಲ್ಲ ಅಂತ ನಾವು ಅಂದ್ಕೊಂಡಿರ್ತೀವಿ ಅಷ್ಟೆ. ಸಮಾಜಕ್ಕೆ ನಾವು ನಮ್ಮನ್ನು ತೆರೆಕೊಂಡಾಗ ಖಂಡಿತವಾಗ್ಲೂ ಒಬ್ಬರಲ್ಲ ಒಬ್ಬರು ನಮ್ಮ ನೆರವು ಬಂದೇ ಬರ್ತಾರೆ. ಅಂತಹ ಸನ್ನಿವೇಶಗಳು ನಿಮ್ಮ ಬದುಕಿನಲ್ಲೂ ಆಗಿರುತ್ತೆ, ನಮ್ಮ ಬದುಕಿನಲ್ಲೂ ಆಗಿರುತ್ತೆ. ಅಂತಹ ಒಂದು ಮನಸ್ಸಿರ್ತಕ್ಕಂತಹ ಜನರು ನಮ್ಮ ನಿಮ್ಮ ಮಧ್ಯೆ ಇದ್ದಾರೆ. ಅವ್ರನ್ನ ಗುರುತಿಸಬೇಕಾಗಿದೆ, ಅವ್ರನ್ನ ನಾವು ಪ್ರೀತಿಸಬೇಕಾಗಿದೆ. ಇಂತಹ ಸನ್ನಿವೇಶಗಳು ನಮ್ಮ ನಿಮ್ಮ ಜೀವನದಲ್ಲಿ ಸೃಷ್ಟಿಯಾಗಬೇಕಾಗಿದೆ. ಕೇವಲ ಕಚ್ಚಾಟಗಳು, ನೋವುಗಳು ಮಾತ್ರವೇ ನಮ್ಮ ಬದುಕಾಗಬಾರ್ದು. ಇವೆಲ್ಲದಕ್ಕೂ ನಾನು ಏನಂತ ಹೇಳಲಿ ಅನ್ನೋದೇ ಲೇಖಕರ ಪ್ರಶ್ನೆ. ಸ್ನೇಹಿತರೆ, ನಿಮಗೇನಾದರೂ ಉತ್ತರಗಳು ಗೊತ್ತಾದಲ್ಲಿ ಕಮೆಂಟ್ ಮಾಡಿ. ಯಾಕಂದರೆ ನಿಮಗೂ ಕೂಡ ಆಲೋಚನೆ ಇದೆ ಅಲ್ವಾ ಸ್ನೇಹಿತರೆ? ನಿಜಕ್ಕೂ ಈ ಪ್ರಶ್ನೆ ಪ್ರತಿಯೊಬ್ಬರ ಜೀವನದಲ್ಲೂ ಕಾಡಿರುತ್ತೆ. ಕೆಲವು ಬಾರಿ ತುಂಬ ಸಂತೋಷದ ಸನ್ನಿವೇಶ ಬಂದಿರುತ್ತೆ, ಇನ್ನು ಕೆಲವು ಬಾರಿ ತುಂಬ ದುಃಖದ ಸನ್ನಿವೇಶ ಕೂಡ ನಿಮ್ಮ ನಮ್ಮ ಜೀವನದಲ್ಲಿ ಬಂದಿರುತ್ತೆ. ದುಃಖ ಬಂದಾಗ ಬದುಕೇ ಬೇಡ ಅಂತ ಅನಿಸಿರುತ್ತೆ. ಆದರೆ ಅಂತಹ ತಪ್ಪು ನಿರ್ಧಾರಗಳನ್ನು ತೆಗೆದುಕೋಬೇಡಿ. ನಿಮಗೋಸ್ಕರ ಅಂತ ನಿಮ್ಮ ಮನೆಯಲ್ಲಿ ಒಂದಿಷ್ಟು ಜೀವಗಳು ಕಾಯ್ತಾ ಇವೆ. ಹಾಗಾಗಿ ಪ್ರತಿಯೊಬ್ಬರು ನೆನ್ಪಿಟ್ಕೊಳ್ಳಿ. ಈಗ ನೀನು S S L C, P U C ಪರೀಕ್ಷೆಗಳು ಬರ್ತಾ ಇದೆ. ಈ ಪರೀಕ್ಷೆಗಳಲ್ಲಿ ನಮಗೆಲ್ಲ ಚೆನ್ನಾಗಿ ಗೊತ್ತಿದೆ ಏನು ಆತ್ಮಹತ್ಯೆಗಳು. ಇವುಗಳನ್ನ ಖಂಡಿತವಾಗ್ಲೂ ಮಾಡ್ಕೋಬೇಡಿ. ನಾವು ಬದುಕಬೇಕು, ನಾವು ಬದುಕಿ ತೋರಿಸ್ಬೇಕು. ಜೀವನದಲ್ಲಿ ಫೇಲ್ ಆಗುತ್ತೆ, ಅದು ಪರೀಕ್ಷೆಯಲ್ಲಿ ಮಾತ್ರ. ಆದರೆ ಜೀವನ ಅನ್ನೋದಿದೆ, ಮುಂದೆ ಅದು ನಿಮಗೆ ದಾರಿ ತೋರಿಸುತ್ತೆ. ನೋಡಿ, ಪ್ರತಿಯೊಬ್ಬರು ಕಾಣದ ಶಕ್ತಿ ಹೊಂದಿದೆ ಅಂತ ನಂಬ್ಕೊಳ್ಳಿ. ಅಷ್ಟೇ ಅಲ್ಲದೆ ನಿಮ್ಮ ನಿಮ್ಮ ಅಷ್ಟೇ ಅಲ್ಲದೆ ನಮ್ಮ ಈ ಜೀವನವನ್ನು ಪ್ರತಿಯೊಬ್ಬರು ರೂಪಿಸ್ಕೊಳ್ಳೋಣ ಅಲ್ವಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಈ ಗೀತೆಯನ್ನು ನೀವು ಕೇಳಬೇಕು ಅಂದರೆ ಖಂಡಿತವಾಗ್ಲೂ ಯೂಟ್ಯೂಬ್ನಲ್ಲಿ ಸರ್ಚ್ ಮಾಡಿ ಕೇಳ್ಬೋದು.
ಪಣಿಯಮ್ಮ ಅಂತ ಚಿತ್ರ, ಆ ಚಿತ್ರದ ಹಾಡು ಇದು. ಪಿ ಜಯಚಂದ್ರನವರು ಹಾಡಿದ್ದಾರೆ. ಬಿ ವಿ ಕಾರಂತರ ಸಂಗೀತ ಸಂಯೋಜನೆಯಲ್ಲಿ ಮೂಡಿಬಂದಂತಹ ಈ ಗೀತೆಯ ವಿಶ್ಲೇಷಣೆಯಾಗಿತ್ತು. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕರೆಂಟ್ ಸೆಟ್ಟಿಂಗಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಆವಾಗ ಮಾತ್ರ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಮೊದಲು ಸಿಗುತ್ತೆ ಅಂತ ಹೇಳ್ತಾ ಮತ್ತೆ ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತಷ್ಟು ವಿಶೇಷತೆಯೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಮಾಹಿತಿ ಖಜಾನೆಯ ಕಾರ್ಯಕ್ರಮವನ್ನು ಕೇಳ್ತಾ ಇರಿ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.